ಏರ್ಪೋರ್ಟಿಗೆ ಬಂದು ವಾಪಸ್ ಮನೆಗೆ ಹೊರಟ್ವಿ. ಇದೊಂದು ಫಸ್ಟ್ ಎಕ್ಸ್ಪೀರಿಯನ್ಸ್ ನಮಗೆ. ನಮ್ಮ flight ಕ್ಯಾನ್ಸಲ್ ಆಯ್ತು ಇವತ್ತು.
ನಮಸ್ತೆ, ಹೇಗಿದ್ದೀರಾ? Welcome back to my new video. ಇವತ್ತು ಬೆಳಿಗ್ಗೆ ಈಗ vlog ಸ್ಟಾರ್ಟ್ ಮಾಡಿದ್ದು ನಾನು ಒಂದು ಆರೂವರೆ ಗಂಟೆ ಹಾಗೆ ಸ್ಟಾರ್ಟ್ ಮಾಡಿದ್ದು. ಈಗ ನನ್ನ ಹಸ್ಬೆಂಡ್ ಆಫೀಸ್ ಹೋದರು, ಅವರಿಗೆ sajjige ಅವಲಕ್ಕಿ ಮಾಡಿದೆ. ನಮಗೆ ಎಲ್ರಿಗೂ ಇವತ್ತಿದೆ sajjige ಅವಲಕ್ಕಿ. ಮತ್ತು ಸ್ವಲ್ಪ ಲೇಟಾಗಿ ನಾನು idly ಮಾಡ್ತಾಯಿದ್ದೇನೆ. ನಿನ್ನೆ ಕಡ್ದಿಟ್ಟಿದ್ದೆ, ತುಂಬ ದಿನ ಆದಮೇಲೆ idly ಮಾಡ್ತಾಯಿರೋದು. ಇಲ್ಲಿ ಚಳಿ ಇತ್ತಲ್ವ, ನಾನು ಸುಮಾರು ವೀಡಿಯೋದಲ್ಲಿ ಹೇಳ್ತಾ ಇದ್ದೆ ನಿಮಗೆ ವೆದರೆಲ್ಲ. ಹಾಗೆ idly ಮಾಡುವ ಕೆಲಸಕ್ಕೆ ಹೋಗೇ ಇರಲಿಲ್ಲ, ಅದು ಹುಬ್ಬಿ ಎಲ್ಲ ಬರಲಿಲ್ಲ, ಅಂದರೆ idly ಸ್ಮೂತ್ ಆಗೋದಿಲ್ಲ ಅಲ್ಲ, ಅದಕ್ಕಾಗಿ ಇವತ್ತೀಗ ನಿನ್ನೆ ಕಡ್ದಿಟ್ಟಿದ್ದೆ. ಈಗ ಸ್ವಲ್ಪ ವೆದರೆಲ್ಲ ಓಕೆ ಇಲ್ಲಿ, ಹಾಗೆ ಇವತ್ತು ಚೆನ್ನಾಗಿ ಬಂದಿತ್ತು. ಹಾಗೆ ಸ್ವಲ್ಪ ಲೇಟಾಗಿ ಮಾಡುವ ಅಂತ ಹೇಳಿ, ಮತ್ತು ಇವರಿಗೆ ಒಂದು ಎರಡು ದಿನಕ್ಕೆ ಎಲ್ಲ ಆಗ್ತದೆ ಅಲ್ಲ, ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆಲ್ಲ ಬಿಸಿ ಮಾಡಿಕೊಂಡು ತಿನ್ಬೋದು. ಹಾಗೆ ಮತ್ತು ನಾವು ಎಲ್ಲರೂ ಹೋಗ್ತಾ ಇದ್ದೇವೆ ಅಂದರೆ ಅಷ್ಟು ಕೆಲಸ ಇರೋದಿಲ್ಲ ಮನೆಯಲ್ಲಿ. ಇಲ್ಲ ನಾವೇ ಮಕ್ಕಳನ್ನು ಹಿಡ್ಕೊಂಡು ಹೋಗ್ತಾ ಇದ್ದೇವೆ ಅಂದರೆ ಸ್ವಲ್ಪ ಅದು ಇದು ರೆಡಿ ಮಾಡಿ ಇಡೋದು ಎಲ್ಲ ಕೆಲಸ ಆಗ್ತದೆ. ನೋಡಿ, ಈ ಥರ ಎಲ್ಲ ಮಾಡಿ ಆಯಿತು. ಹಾಗೆ idly ಈಗ ಇಟ್ಟೆ ಬೇಯಲಿಕ್ಕೆ ಒಂದು ಐದು ಹತ್ತು ನಿಮಿಷದಲ್ಲಿ ನಮ್ಮದು idly ರೆಡಿ ಆಗ್ತದೆ. ಅದರ ಜೊತೆಗೆ ನಾನು ಈಗ ಸೊಪ್ಪಿನ ಪಲ್ಯ ಎಲ್ಲ ಮಾಡ್ತೇನೆ. ಮಿಂಟ್ ಇದು ಇದು ಯಾವುದು ಮೆಂತೆ ಸೊಪ್ಪು ತಂದಿದ್ದೆ ನಾನು ನಿನ್ನೆ, ಫ್ರೆಶ್ ಇತ್ತು ತುಂಬ. ಹಾಗೆ ಅದರದ್ದೊಂದು ಉಪ್ಪು ಕರಿ ಮಾಡುವ ಅಂಥೇಳಿ, ಒಳ್ಳೆ ಆಗ್ತದೆ. ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ಮಾಡಿದರೆ ಒಳ್ಳೆ ಬರ್ತದೆ, ಒಳ್ಳೆ ಚ ಟೇಸ್ಟ್ ಆಗ್ತದೆ. ಮತ್ತು ಬೀನ್ಸ್ ಇತ್ತು, ಹಾಗೆ ಅದರದ್ದೊಂದು ಕರಿ ಕೂಡ ಮಾಡಲಿಕ್ಕೆ ಉಂಟು. ಹಾಗೆ ಅದೆಲ್ಲ ಮಾಡಿ ಇಡಬೇಕು. ಮತ್ತು ಮಿಂಟ್ ಲೀವ್ಸ್ ಇತ್ತು, ನಾನು ದಿಶಾನಿಗೆ ಅವಾಗವಾಗ ಸ್ಟೀಮ್ ಎಲ್ಲ ಕೊಡ್ತಾ ಇರ್ತೇನೆ, ಅವನಿಗೆ ಸ್ವಲ್ಪ ಕೋಲ್ಡ್ ಆಗಿತ್ತು. ಹಾಗೆ ಮತ್ತು ಅದರಲ್ಲಿ ಉಳಿದಿತ್ತು, ತುಂಬ ಫ್ರೆಶ್ ಇತ್ತು ಲೀವ್ಸ್ ಎಲ್ಲ. ಹಾಗೆ ಅದನ್ನು ಸ್ವಲ್ಪ ಮಿಂಟ್ ಮತ್ತು ಲೆಮನ್ ಹಾಕಿ ಜ್ಯೂಸ್ ಮಾಡಿಡುವ ಅಂತ ಹೇಳಿ ಒಂದು ಫ್ರಿಜ್ಜಲ್ಲಿ ಇಟ್ಟರೆ ಇದರಲ್ಲೊಂದು ನಾಲ್ಕು ಗ್ಲಾಸಷ್ಟು ಜ್ಯೂಸ್ ಉಂಟು. ಸ್ವಲ್ಪ ಒಳ್ಳೆಯದಾಗ್ತದೆ ನಮಗೆ, ಅರ್ಜೆಂಟಿಗೆಲ್ಲ ತೆಗೆದು ಕುಡಿಲಿಕ್ಕೆಲ್ಲ ಒಳ್ಳೆಯದಾಗ್ತದೆ, ಇದು ಹೆಲ್ತಿಗೆ ಕೂಡ ಒಳ್ಳೆಯದು. ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು, ಸಕ್ಕರೆ ಜೊತೆಗೆ ಒಂಚೂರು ಉಪ್ಪು ಕೂಡ ಹಾಕಿ ಮಿಂಟ್ಲು ಮತ್ತು ಲೆಮನ್ ಜ್ಯೂಸ್ ಮಾಡಿದರೆ ತುಂಬ ಟೇಸ್ಟಾಗಿ ಬರ್ತದೆ. ಹಾಗೆ ನಮ್ಮ ಫ್ರಿಜ್ ನೋಡಿ ಎಲ್ಲ ಖಾಲಿ ಖಾಲಿ ಆಗಿದೆ, ಎಲ್ಲ ಖಾಲಿ ಮಾಡಿದ್ದೇನೆ. ಅಂದರೆ ಇವರೇ ಇವರು ಯಾವುದು ವೆಜಿಟೇಬಲ್ ಎಲ್ಲ ಹಿಡಿದು ಬೇಡ ಅಂತ ಹೇಳಿದರು. ಲಾಸ್ಟ್ ಟೈಮ್ ನಾನು ಕೋಕೋನಟ್ ಎಲ್ಲ ಸ್ವಲ್ಪ ಉಳಿದಿತ್ತು, ಅದೆಲ್ಲ ಇಟ್ಟಿದ್ದೆ. ಮತ್ತು ನಾನು ಬರುವವರೆಗೆ ಹಾಗೇ ಇತ್ತದು. ಜಸ್ಟ್ ಹಾಲು, ಮೊಸರು, ಉಪ್ಪಿನಕಾಯಿ ಎಲ್ಲ ಇದೆ. ಮತ್ತು ಸೈಡಲ್ಲಿ ದಿಶಾನ್ ಇದ್ದದ್ದು ಮೆಡಿಸಿನ್ಸ್ ಅಷ್ಟೇ. ಹಾಗೆ ನಮ್ಮದು ಪ್ಯಾಕಿಂಗ್ ಎಲ್ಲ ರೆಡಿ ಆಗಿದೆ. ನಾನು ಮಾಡ್ತಾಯಿದ್ದೆ, ಒಂದು ಎರಡು ದಿನದಿಂದ ಸ್ಟಾರ್ಟ್ ಮಾಡಿದ್ದೆ.
ಹೊರಡ್ತಾ ಇದ್ದೇವೆ. ದಿಶಾನ್ ರೆಡಿ ಆಯಿತು ಅಲ್ವಾ? ಅದ್ಯಾಕೆ ಹೇಗೆ ಮಾಡೋದು? ಈಗ ನಮ್ಮದು flight ಇರೋದು ಹತ್ತು ಕಾಲಿಗೆ, ಎಂಟು ಕಾಲಿಗೆ ನಾವು ಏರ್ಪೋರ್ಟ್ ರೀಚ್ ಆಗಬೇಕು. ಎರಡು ಗಂಟೆ ಮೊದಲು ರೀಚ್ ಆಗಲಿಕ್ಕಿರ್ತದೆ. ಹಾಗೆ ಈಗ ಒಂದು ಅರ್ಧ ಗಂಟೆಯಲ್ಲಿ ಈಗ ಹೊರಡೋದು. ಈಗ ಒಂದು ಸೆವೆನ್ ಫಿಫ್ಟೀನ್ ಹಾಗೆ ಆಯಿತು ಟೈಮು.
ಅಮ್ಮನ ಬ್ಯಾಗ್ ಇದೆ.
ಹ್ಞೂ
ಇಲ್ಲ, ಬ್ಯಾಗ್ ಉಂಟು.
ಹಾಂ, ಬ್ಯಾಗ್ ಉಂಟು, ಎರಡು ಬ್ಯಾಗ್ ಉಂಟು ನಮ್ಮದು ದೊಡ್ಡ ದೊಡ್ಡದು. ಹಾಗೆ ಅದೆಲ್ಲ ಹಿಡ್ಕೊಂಡು ಈಗ ಹೊರಟದ್ದು.
ನನಗಿಲ್ಲ.
ಸರಿ, ಇನ್ನು ಏರ್ಪೋರ್ಟಲ್ಲಿ ಸಿಗ್ತೇವೆ.
ಹ್ಮ್.
ಪೊಯ್. ಹ್ಞೂ ಆದಿಪ್ಪೋಡು ಬಾಬಾ. ನೋಡಿ, ನಾವು ಏರ್ಪೋರ್ಟಿಗೆ ಬಂದು ವಾಪಸ್ ಮನೆಗೆ ಹೊರಟ್ವಿ. ಇದೊಂದು ಫಸ್ಟ್ ಎಕ್ಸ್ಪೀರಿಯನ್ಸ್ ನಮಗೆ. ನಮ್ಮ flight ಕ್ಯಾನ್ಸಲ್ ಆಯ್ತು ಇವತ್ತು. ಏ ಬಾಬು ಬಲೆ. flight ಕ್ಯಾನ್ಸಲ್ ಆಯ್ತು, ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಅಂತೆ. ಹಾಗೆ flight ಕ್ಯಾನ್ಸಲ್ ಆಗಿ ಇನ್ನು ನಾಳೆ ಮಧ್ಯಾಹ್ನ ನಮ್ಮ flight. ಈಗ ವಾಪಸ್ ಮನೆಗೆ ಹೊರಟ್ವಿ. ಇವರಿಗೆ ಬರಲಿಕ್ಕೆ ಹೇಳಿದೆ, ಗಂಟೆ ಹತ್ತೂವರೆ ಆಯಿತು. ಸೊ ಹಾಗೆ ಒಂದು ಹೊಸ ಎಕ್ಸ್ಪೀರಿಯನ್ಸ್. ಇನ್ನು ನಾಳೆ ವಾಪಸ್ ಹೊರಟು ಬರ್ಬೇಕತೆ ಬಾಬು. ಇಲ್ಲಡೆ ಪೋಪುಣ್ಣ ಅವನಿಗೆ ಅಪ್ಪನ ನೆನಪಾಗ್ತಾ ಸಹ ಇತ್ತು, ಅದಕ್ಕೆ ಸರಿಯಾಗಿ ಇಲ್ಲಿ flight ಸಹ ಆಯಿತು ನಾಳೆಗೆ. ಬಲೆ ಬಲೆ ಬಲೆ. ಓಕೆ.
ನಾವೆಲ್ಲ ಗೇಟ್ ಹತ್ರ ವೆಯ್ಟ್ ಮಾಡ್ತಾ ಇದ್ವಿ. ಅಂದರೆ ಟೈಮ್ ಆಯಿತು flight ಇದ್ದು. ನಾವು ಆ್ಯಕ್ಚುಲಿ ಒಂದು ಹಾಫ್ ಆ್ಯನ್ ಅವರ್ ಮೊದಲೇ ಅವರು ಗೇಟ್ ಓಪನ್ ಮಾಡ್ತಾರೆ, ಮತ್ತು ನಾವು ಫ್ಲೈಟಲ್ಲಿ ಹೋಗಿ ಕುತ್ಕೊಳ್ಳೋದೆಲ್ಲ ಇರ್ತದೆ. ಬಟ್ ಇದು flight ಇದ್ದು ಡಿಪಾರ್ಚರ್ ಟೈಮ್ ಕೂಡ ಆಯಿತು, ಆದರೆ ಸಹ ಇದು ಗೇಟೇ ಓಪನ್ ಆಗಿರಲಿಲ್ಲ. ಮತ್ತು ಎಲ್ಲ ಒಬ್ಬೊಬ್ಬರೇ ಹೋಗಿ ಅಲ್ಲಿ ಕೇಳ್ತಾ ಇದ್ದರು, ಏನಾಯಿತು ಏನಾಯಿತು ಅಂತ ಒಬ್ಬೊಬ್ಬರೇ ಮಾತಾಡ್ತಾ ಇದ್ದರು. ಆದರೆ ಕೆಲವರೆಲ್ಲ ಹೇಳ್ತಾ ಇದ್ದರು ಇವತ್ತು ಕ್ಯಾನ್ಸಲ್ ಮೋಸ್ಟ್ಲಿ ಅಂತ. ನನಗೊಂದು ಸಲ ಶಾಕ್ ಆಯಿತು, ಯಾಕೆ ಕ್ಯಾನ್ಸಲ್ ಅಂಥೇಳಿ. ಈ ಥರ ಇಷ್ಟರವರೆಗೆ ಈ ಥರ ಆಗಿರಲಿಲ್ಲ ನಮ್ಮ ನಾವು. ಸೊ ಹಾಗಾಗಿ ಮತ್ತು ಮತ್ತು ಅವರೇ ಹೇಳಿದರು, ಎಲ್ಲರ ಹತ್ರ ಹೇಳಿದರು, ಮ ಇನ್ನೂ ಮೆಸೇಜಸ್ ಎಲ್ಲ ನಮಗೆ ಬರ್ಬೋದು ಏನು ಅಂತ ಹೇಳಿ, ಟೆಕ್ನಿಕಲ್ ಸಮ್ ಇಶ್ಯೂ ಇದೆ ಅಂತ ಹೇಳಿ ವಿಷಯ ಗೊತ್ತಾಯ್ತು ನಮಗೆ. ಹಾಗೆ ನಾವೀಗ ನನ್ನ ಹಸ್ಬೆಂಡ್ ಕೂಡ ಅವರು ಮನೆಗೆ ಹೋಗಿದ್ದು, ಆಲ್ರೆಡಿ ರೀಚ್ ಆಗಿದ್ದರು, ಒಂದು ಒಂದೂವರೆ ಗಂಟೆ ಆಗಿತ್ತು. ನಮ್ಮದು ಬೋರ್ಡಿಂಗ್ ಪಾಸ್ ಎಲ್ಲ ಇಶ್ಯೂ ಆದಮೇಲೆ ಎಮಿಗ್ರೇಷನ್ ಎಲ್ಲ ಕ್ಲಿಯರ್ ಅಂತ ಹೇಳಿ ಆದಮೇಲೆ ಅವರು ಮನೆಗೆ ಹೋದರು. ನಾನು ಕಾಲ್ ಮಾಡಿ ಹೇಳಿದ್ದೆ. ಆದಮೇಲೆ ಈಗ ವಾಪಸ್ ಬಂದರು. ಹಾಗೆ ಇನ್ನು ಇನ್ನು ನಾಳೆಗೆ ನಾವು ರೆಡಿ ಆಗೋದು. ದಿಶಾನಿಗೆ ಹಸಿವು ಕೂಡ ಆಗ್ತಾಯಿತ್ತು. ನಾನು ಏನು ಫುಡ್ ಕೂಡ ಇಟ್ಕೊಂಡಿರಲಿಲ್ಲ. ಈಗ ರಂಜಾನ್ ಅಲ್ಲ, ಅಲ್ಲಿ ಎಲ್ಲ ತಿನ್ನೋದೆಲ್ಲ ಬೇಡ, ಮನೆಯಲ್ಲಿ ಸ್ವಲ್ಪ ತಿನ್ನಿಸಿ ಎಲ್ಲ ಕರ್ಕೊಂಡು ಬಂದಿದ್ದೆ. ಬಟ್ ಅವನಿಗೆ ತುಂಬ ಹಸಿವು ಕೂಡ ಆಗ್ತಾಯಿತ್ತು. ಹಾಗೆ ಇನ್ನೀಗ ಮನೆಗೆ ಕೂಡ ಹೊರಟ್ವಿ. ಇನ್ನು ನಾಳೆಗೆ ರೆಡಿ ಆಗಬೇಕು. ಓಕೆ, ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ನಾಳೆ ವೀಡಿಯೋದಲ್ಲಿ ಮತ್ತೆ ಸಿಗ್ತೇನೆ ನಾನು. ಯಾಕೆ flight ಕ್ಯಾನ್ಸಲ್ ಆಯಿತು ಅಂತ ಇನ್ನೂ ಕರೆಕ್ಟಾಗಿ ನಮಗೆ ಇನ್ಫಾರ್ಮೇಷನ್ ಎಲ್ಲ ಸಿಗ್ಬೋದು, ಮೆಸೇಜಸ್ ಕಾಲ್ಸ್ ಎಲ್ಲ ಬರ್ತದೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಅವರಿಂದ. ಸೊ ಅದನ್ನು ನಾನು ನೆಕ್ಸ್ಟ್ ಹೇಳ್ತೇನೆ. ಈಗ ಜಸ್ಟ್ ನಮಗೆ ಟೆಕ್ನಿಕಲ್ ಇಶ್ಯೂ ಇದೆ ಸಮ್ ಅಂತ ಹೇಳಿದರು. ಹಾಗಾಗಿ okay, thank you for watching my video. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.